R S S ಒಂದು ಬೇನಾಮಿ ಸಂಸ್ಥೆಯಾಗಿ ಸಣ್ಣ ಮಕ್ಕಳ ತಲೆಗೆ ವಿಷ ಬಿತ್ತುತ್ತಾರೆ. ಇದೇ ಕಾರಣಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರವನ್ನ ಬರೆದಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಅಶೋಕ, ಸಿ ಟಿ ರವಿ, ಸುನಿಲ್ ಕುಮಾರ್ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಜವಾದ ಆರ್ ಎಸ್ ಎಸ್ನವರು ಮನೆಯಲ್ಲಿದ್ದಾರೆ, ಅವರು ಬಾಯೇ ಬಿಡ್ತಾ ಇಲ್ಲ, ಅವರಿಗೆ ನಾಲಿಗೆ ಸೇದೋಗಿದೆಯಾ? ಹಾಗಿದ್ರೆ ಅಶೋಕ ಪ್ರತಿಪಕ್ಷದ ನಾಯಕನೋ ಆರ್ ಎಸ್ ಎಸ್ನ ವಕ್ತಾರನೋ? ಆರ್ ಎಸ್ ಎಸ್ನ ವಕ್ತಾರ ಆಗೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರು ಆರ್ ಎಸ್ ಎಸ್ ವಕ್ತಾರ ಆಗೋದು ಒಳ್ಳೆಯದು. ಗುರುದಕ್ಷಿಣೆ ಹಣವನ್ನು ಅಕೌಂಟ್ನಲ್ಲಿ ಮೇಂಟೈನ್ ಮಾಡಬೇಕು. ಅವರದ್ದು ಅಕೌಂಟ್ ಇಲ್ಲ, ಬೇನಾಮಿ ಅಕೌಂಟಲ್ಲಿ ಇಟ್ಟಿದ್ದಾರೆ. ಆ ಬೇನಾಮಿ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಆರ್ ಎಸ್ ಎಸ್ ವಿಚಾರಧಾರೆಗಳನ್ನು ಒಪ್ಪಿರೋರೇ ಆರ್ ಎಸ್ ಎಸ್ ಅನ್ನ ಪ್ರಶ್ನೆ ಮಾಡಿದರೆ ಅವರನ್ನು ಮುಗಿಸಿದ್ದಾರೆ. ಚಿತ್ತರಂಜನ್ ಅವ್ರನ್ನ ಮುಗಿಸಿದಂಥವರು ಸಂಘ ಪರಿವಾರದವರೇ.
ಶಾಲೆ, ಉದ್ಯಾನವನ, ಸರ್ಕಾರಿ ಮೈದಾನದಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ಅನುಮತಿ ಇಲ್ಲದೆ ಆರ್ಎಸ್ಎಸ್ನ ಚಟುವಟಿಕೆಗಳನ್ನು ನಡೆಸಲು ನಿರ್ಬಂಧ ಹೇರಬೇಕು ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರ ಈಗ ಸಾಕಷ್ಟು ಚರ್ಚೆಯಾಗ್ತಿದೆ. ಧರ್ಮ ರಕ್ಷಣೆಯ ಹೆಸರಲ್ಲಿ ಬೆಳೆಯುವ ಮಕ್ಕಳಲ್ಲಿ ಧರ್ಮದ್ವೇಷದ ಮತಾಂಧತೆಯನ್ನ ಬಿತ್ತಿ ಅವರ ವಿದ್ಯಾಭ್ಯಾಸ ಮತ್ತು ಭವಿಷ್ಯವನ್ನ ತಮ್ಮ ಸ್ವಾರ್ಥ ರಾಜಕಾರಣಕ್ಕೆ ಆರ್ಎಸ್ಎಸ್ ಬಲಿ ಹಾಕುತ್ತದೆ ಎಂಬುದು ಆರ್ಎಸ್ಎಸ್ ಮೇಲಿರುವ ಗಂಭೀರ ಆರೋಪ. ಇದು ನಿಜವೇ? ಸರ್ಕಾರಿ ಅನುಮತಿಗಳನ್ನು ಆರ್ಎಸ್ಎಸ್ ಹೇಗೆ ದುರುಪಯೋಗಪಡಿಸಿಕೊಳ್ಳುತ್ತದೆ? ಬಿಜೆಪಿಯವರ ಭ್ರಷ್ಟಾಚಾರಕ್ಕೆ ಬೆಂಗಾವಲಾಗಿ ಆರ್ಎಸ್ಎಸ್ನವರು ಹೇಗೆಲ್ಲ ಹಣಕಾಸು ಅವ್ಯವಹಾರದಲ್ಲಿ ನಿರತರಾಗಿದ್ದಾರೆ? ತಮ್ಮ ವಿರೋಧಿಗಳನ್ನ ಮಟ್ಟ ಹಾಕುವ ಆರ್ಎಸ್ಎಸ್ ತಂತ್ರಗಾರಿಕೆ ಹೇಗಿರುತ್ತೆ? ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವೆಲ್ಲ ಆಪತ್ತುಗಳು ಎದುರಾಗಬಹುದು? ಈ ವಿಚಾರಗಳ ಬಗ್ಗೆ ಮಾಜಿ ಆರ್ಎಸ್ಎಸ್ ಪ್ರಚಾರಕ ಹನುಮೇಗೌಡರು ಇಲ್ಲಿ ಉತ್ತರ ನೀಡಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಹೇರಬೇಕು ಎನ್ನುವ ಪ್ರಿಯಾಂಕ್ ಖರ್ಗೆಯವರ ಅಭಿಪ್ರಾಯವನ್ನ ಒಬ್ಬ ಮಾಜಿ ಆರ್ಎಸ್ಎಸ್ಸಿಗನಾಗಿ ನೀವು ಒಪ್ಪುವಿರಾ?
ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂಥದ್ದು ಸರ್ಕಾರಿ ಜಾಗಗಳು, ಅದು ಶಾಲೆ, ಕಾಲೇಜು, ದೇವಸ್ಥಾನ, ಅದು ಯಾವ ಯಾವುದೇ ಇರ್ಬೋದು, ಆರ್ ಎಸ್ ಎಸ್ನ ಚಟುವಟಿಕೆಗೆ ಅನುಮತಿ ಇಲ್ಲದೆ ಅವಕಾಶ ಕೊಡಬಾರದು ಅನ್ನುವಂತಹ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಮಾಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಆರ್ ಎಸ್ ಎಸ್ ಒಂದು ಬೇನಾಮಿ ಸಂಸ್ಥೆಯಾಗಿ ಸಣ್ಣ ಮಕ್ಕಳ ತಲೆಗೆ ವಿಷ ಬಿತ್ತುತ್ತಾರೆ ಅನ್ನುವಂಥದ್ದು ಇಡೀ ಜಗಜ್ಜಾಹೀರ್ ಆಗಿದೆ. ಈಗ ಯಾವುದೋ ಒಂದು ಮೈದಾನ ಇದೆ, ಆ ಮೈದಾನದಲ್ಲಿ ಆರ್ ಎಸ್ ಎಸ್ನವರು ಅನುಮತಿ ತಗೊಳ್ಳದೆ ಕಾರ್ಯಕ್ರಮ ನಡೆಸ್ತಾರೆ. ಹಾಗಿದ್ಮೇಲೆ ಇನ್ನೊಂದು ಯಾವುದೋ ಸಂಸ್ಥೆ ಅದೇ ಮೈದಾನದಲ್ಲಿ ಅದೇ ಸಮಯದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ, ಅವ್ರಿಗೂ ಅನುಮತಿ ಕೊಟ್ಟಿಲ್ಲ, ನಮಗೂ ಅನುಮತಿ ಕೊಟ್ಟಿಲ್ಲ, ನಾವು ನಡೆಸ್ತೀವಿ ಅಂತ ಹೇಳಿದರೆ ಆಗ ಅಲ್ಲಿ ಆಗುವ ಜಗಳ, ಒಡೆದಾಟ, ಬಡಿದಾಟ ಆಗುವ ಅನಾಹುತಗಳಿಗೆ ಹೊಣೆ ಯಾರು? ಇದೇ ಕಾರಣಕ್ಕೆ ಪ್ರಿಯಾಂಕ್ ಖರ್ಗೆಯವರು ಅದನ್ನು ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಇಡೀ ನಾಡಿನ ಜನತೆ ಬೆಂಬಲ ಕೊಡುವ ಅವಶ್ಯಕತೆ ಇದೆ.
RSS ಸರ್ಕಾರಿ ಅನುಮತಿಯನ್ನ ಹೇಗೆಲ್ಲ ದುರುಪಯೋಗಪಡಿಸಿಕೊಳ್ಳುತ್ತೆ ಎಂಬುದನ್ನು ವಿವರಿಸುವಿರಾ?
ನೋಡಿ, ಆರ್ ಎಸ್ ಎಸ್ನವರು ಸರ್ಕಾರಿ ಜಾಗಗಳನ್ನು ತಗೊಳ್ತಾರೆ. ತಗೊಳ್ಳಬೇಕಾದರೆ ಅವರು ಸುಳ್ಳು ಹೇಳ್ತಾರೆ. ಅಲ್ಲಿ ಯೋಗಾಸನ, ಕರಾಟೆ, ಕತೆ ಇತ್ಯಾದಿ ವಿಚಾರಗಳನ್ನು ತಿಳಿಸ್ತೀವಿ ಅಂತ ಹೇಳ್ತಾರೆ. ಯಾವುದೋ ಒಂದು ಸಂಸ್ಥೆಯ ಲೆಟರ್ನಲ್ಲಿ ಒಂದು ರಿಕ್ವೆಸ್ಟ್ ಕೊಡ್ತಾರೆ. ಅಂತಹ ರಿಕ್ವೆಸ್ಟ್ಗೆ ಬಿ ಜೆ ಪಿಯ ಆಡಳಿತಾವಧಿಯಲ್ಲಿದ್ದಂತಹ ಮಂತ್ರಿಗಳು, ಅವರ ಹೆಸರು ಶ್ರೀನಿವಾಸ ಪೂಜಾರಿ, ಆರ್ ಎಸ್ ಎಸ್ನವರಿಗೆ ಸರ್ಕಾರಿ ಜಾಗವನ್ನು ಕೊಡಿಸ್ಲಿಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅವರು ಏನು ಬರೀತಾರೆ? ಯೋಗಾಸನ, ಕ ಕರಾಟೆ ಇತ್ಯಾದಿನ ಕಲಿಸ್ತೀವಿ ಅಂತ ಹೇಳ್ತಾರೆ. ಆ ಮೊರಾರ್ಜಿ ದೇಸಾಯಿ ಆ ಶಾಲೆ ಅದರೊಳಗಡೆ ಅಲ್ಲಿ ನಡೆದಿದ್ದು ಆರ್ ಎಸ್ ಎಸ್ನ ಕಾರ್ಯಕ್ರಮ. ಅದೇ ದಿನಾಂಕ ಆ ಶಾಲೆ ಒಳಗಡೆ ದ್ವೇಷ, ಅಸೂಯೆ ಇದನ್ನು ಕಲಿಸ್ಕೊಡ್ತಾರೆ. ಅಂತಹ ಉದಾಹರಣೆಗಳು ನಾನು ಕೂಡ ನನ್ನ ಜೀವನದಲ್ಲಿ ನೋಡಿದ್ದೀನಿ, ನಾನು ಕೂಡ ಕಲಿಸ್ಕೊಟ್ಟು ಬಂದಿದ್ದೀನಿ. ಇದು ಎಷ್ಟು ಸರಿ ಅಂದರೆ ಆರ್ ಎಸ್ ಎಸ್ನವರು ಹೇಳೋದು ವೇದಾಂತ, ಬಗಲಲ್ಲಿ ದೊಣ್ಣೆ. ಇದು ಆರ್ ಎಸ್ ಎಸ್ನವರ ನೀಚತನ. ಇದೆಲ್ಲವೂ ಗೊತ್ತಿರೋ ಕಾರಣದಿಂದಾಗಿಯೇ ನಾನು ಆರ್ ಎಸ್ ಎಸ್ನ ಕರಾಳ ಮುಖಗಳು ಈ ಪುಸ್ತಕದಲ್ಲಿ ಎಲ್ಲ ವಿವರಗಳನ್ನು ಅನುಭವದ ಕಥನದ ರೀತಿಯಲ್ಲಿ ಬರೆದಿದ್ದೀನಿ.
RSSನ ಪರವಾಗಿ ಬಿಜೆಪಿ ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಹರಿಹಾಯ್ತಿದ್ದಾರೆ. ಆದರೆ ನೇರವಾಗಿ RSS ಮುಖ್ಯಸ್ಥರುಗಳೇ ಯಾಕೆ ಮಾತನಾಡುತ್ತಿಲ್ಲ?
ಈ ಆರ್ ಎಸ್ ಎಸ್ ಕಾನೂನಿಗೆ ಅತೀತರೇ, ಕಾನೂನನ್ನು ನಾವು ಪಾಲಿಸುವುದಿಲ್ಲ. ಆರ್ ಎಸ್ ಎಸ್ಗೆ ಇಂತಹ ಬೌಂಡ್ರಿ ಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ಅಶೋಕ, ಸಿ ಟಿ ರವಿ, ಸುನಿಲ್ ಕುಮಾರ್ ಇತ್ಯಾದಿಯವರು ಧ್ವನಿ ಇಟ್ಟಿದ್ದಾರೆ. ದುರ್ದೈವ ಇವರೆಲ್ಲರೂ ಶಾಸಕರು, ಜನಪ್ರತಿನಿಧಿಗಳು, ಸಂವಿಧಾನವನ್ನು ಒಪ್ಪಿ ಅದರ ಮೇಲೆ ಪ್ರತಿಜ್ಞೆ ಮಾಡಿ ಅಧಿಕಾರದ ಜವಾಬ್ದಾರಿ ಸ್ಥಾನದಲ್ಲಿ ಕುಳಿತಿರೋಂಥವ್ರು. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅದು ಈ ಅಶೋಕ, ಸಿ ಟಿ ರವಿ, ಸುನಿಲ್ ಕುಮಾರ್ ಬಳಸುವ ಶಬ್ದಗಳು ನಿಮಗೆ ಧೈರ್ಯ ಇದ್ದರೆ, ದಮ್ ಇದ್ದರೆ, ತಾಕತ್ ಇದ್ದರೆ ಅನ್ನುವಂಥ ಶಬ್ದಗಳನ್ನು ಇವರು ಬಳಸ್ತಿದ್ದಾರೆ. ಒಬ್ಬ ದಡೂತಿ, ಶಾರೀರಿಕ ಸದೃಢ ಮತ್ತು ಒಂದು ಅಜಾನುಬಾಹು ಒಬ್ಬ ವ್ಯಕ್ತಿ ಎರಡು ಕೈಯಲ್ಲಿ ಎರಡು ಮಚ್ಚನ್ನು ಹಿಡ್ಕೊಂಡು ಬೀದಿನಲ್ಲಿ ನಿಂತು ಯಾವನ್ ಬರ್ತಿರೋ ಬರ್ರೋ, ನಾನು ನೋಡ್ತೀನಿ, ನಿಮಗೆ ಧೈರ್ಯ ಇದ್ದವ್ರು ಮುಂದೆ ಬರ್ರೋ ಅಂದರೆ ಯಾರು ಹೋಗ್ತಾರೆ? ಅಯ್ಯೋ ಅವನ ಸವಾಸ ನಮಗೆ ಹಾಕ್ಬೇಕಪ್ಪ, ಊರ ಉಸಾಬಾರಿ ನಮಗೆ ಹಾಕಬೇಕು ಅಂತ ಹೇಳಿ ಎಲ್ಲರೂ ಮನೆಗೆ ಹೋಗ್ತಾರೆ. ಇವತ್ತು ಆರ್ ಎಸ್ ಎಸ್ ಅದನ್ನೇ ಮಾಡ್ತಾ ಇದೆ. ಪ್ರಿಯಾಂಕ ಖರ್ಗೆಯವರು ಕಾನೂನನ್ನು ಪಾಲಿಸಿ ಅಂತ ಹೇಳಿದರೆ ಪೋಲಿ ಪರೋಡಿಗಳು ರೀತಿಯಲ್ಲಿ ನಾವು ಪಾಲಿಸುವುದಿಲ್ಲ ಅಂತ ಹೇಳಿ ಒಬ್ಬ ಪ್ರತಿಪಕ್ಷದ ನಾಯಕ ತಮ್ಮ ಮಾತುಗಳನ್ನು ಹರಿಬಿಡ್ತಾರೆ ಅಂದರೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಬೇಡವಾ? ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದೆ ಯಾರು ರೌಡಿಗಳಾಗಿದ್ದರೋ ಅಂತಹ ಮುನಿರತ್ನ ಅಥವಾ ಸುನಿಲ್ ಕುಮಾರ್ ಅನ್ನುವಂತಹ ಒಬ್ಬ ವ್ಯಕ್ತಿ, ಭ್ರಷ್ಟಾಚಾರ ಮಾಡಿದಂತಹ ಒಬ್ಬ ಅಯೋಗ್ಯ, ಅವನು ಆರ್ ಎಸ್ ಎಸ್ ಅನ್ನು ಸಮರ್ಥನೆ ಮಾಡ್ಕೊಳ್ತಾನೆ. ಆದರೆ ನಿಜವಾದ ಆರ್ ಎಸ್ ಎಸ್ನವರು ಮನೆಯಲ್ಲಿದ್ದಾರೆ, ಅವರು ಬಾಯೇ ಬಿಡ್ತಾ ಇಲ್ಲ. ಅವರಿಗೆ ನಾಲಿಗೆ ಸೇದೋಗಿದೆಯಾ? ಗಂಟೆಗಟ್ಟಲೆ ಭಾಷಣ ಮಾಡ್ತಾರೆ, ಗಂಟೆಗಟ್ಟಲೆ ಬೌದ್ಧಿಕ ಕೊಡ್ತಾರೆ. ಹಾಗಿದ್ರೆ ಅಶೋಕ ಪ್ರತಿಪಕ್ಷದ ನಾಯಕನೋ, ಆರ್ ಎಸ್ ಎಸ್ನ ವಕ್ತಾರನೋ, ಸುನಿಲ್ ಕುಮಾರು ಶಾಸಕನೋ, ಅಥವಾ ಅವನು ಆರ್ ಎಸ್ ಎಸ್ನ ವಕ್ತಾರನೋ? ಆರ್ ಎಸ್ ಎಸ್ನ ವಕ್ತಾರ ಆಗೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರು ಆರ್ ಎಸ್ ಎಸ್ ವಕ್ತಾರ ಆಗೋದು ಒಳ್ಳೆಯದು.
ಬಿಜೆಪಿ ನಾಯಕರು ಮತ್ತು ಆರ್ಎಸ್ಎಸ್ ಮುಖಂಡರುಗಳು ಹೊಂದಾಣಿಕೆಗೆ ಸೈದ್ಧಾಂತಿಕ ರಾಜಕಾರಣದ ಹೊರತಾಗಿಯೂ ಬೇರೆ ಆಯಾಮಗಳಿವೆಯೇ?
ಆರ್ ಎಸ್ ಎಸ್ಸನ್ನು ಸಮರ್ಥನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಬಿ ಜೆ ಪಿಯವರು. ಆ ಬಿ ಜೆ ಪಿಯವರಿಗೆ ಭ್ರಷ್ಟ ಹಣವನ್ನು ವೈಟ್ ಮಾಡ್ಕೊಳ್ಳೋದು ಚೆನ್ನಾಗಿ ಗೊತ್ತಿದೆ. ನೋಡಿ, ಆರ್ ಎಸ್ ಎಸ್ ಪ್ರಾರಂಭ ಆಗಿ ಅವರು ಹೇಳೋ ಪ್ರಕಾರ ನೂರು ವರ್ಷ ಆಯಿತು. ಕರ್ನಾಟಕದಲ್ಲಿ ಸುಮಾರು ಒಂದು ಅರವತ್ತು, ಒಂದು ಇಪ್ಪತ್ತೈದು, ಎಂಬತ್ತೈದು ವರ್ಷ ಆಯಿತು. ಕರ್ನಾಟಕದಲ್ಲಿ ಆರ್ ಎಸ್ ಎಸ್ನ ಕೇಂದ್ರ ಇಲ್ಲೇ ಚೆನ್ನೇನಹಳ್ಳಿ ಅಂತ ಇದೆ ಒಂದು ಆರ್ ಎಸ್ ಎಸ್ದು ಶಾಲೆ. ಎರಡು ಸಾವಿರದ ಎಂಟರವರೆಗೆ ಕೆಲಸಕ್ಕೆ ಬಾರದಂತಹ ಒಂದು ಹಾಳ ಬಿಲ್ಡಿಂಗ್ ರೀತಿಯಲ್ಲಿ ಇದ್ದು, ಆದರೆ ಇವತ್ತು ಒಂದು ಸಾವಿರ ಕೋಟಿಗೂ ಅಧಿಕವಾದಂತಹ ಪ್ರಾಜೆಕ್ಟ್ ನಡೀತಾ ಇದೆ. ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂದರೆ ಅದು ಬೇನಾಮಿ ಅಕೌಂಟು ಮತ್ತು ಭ್ರಷ್ಟ ಹಣದ ಅಕೌಂಟು. ಆ ದುಡ್ಡಿನಲ್ಲಿ ಅದನ್ನು ಕಟ್ತಾ ಇದ್ದಾರೆ. ಎಲ್ಲಿಂದ ಬಂತು? ಕೊಟ್ಟವರೆಲ್ಲ ಬಿ ಜೆ ಪಿಯವರು. ಗುರುದಕ್ಷಿಣೆ ಹಣ ಅಂತ ಹೇಳಿದೆ. ಗುರುದಕ್ಷಿಣೆ ಹಣವನ್ನು ಅಕೌಂಟ್ನಲ್ಲಿ ಮೇಂಟೈನ್ ಮಾಡಬೇಕು, ಅವರದ್ದು ಅಕೌಂಟ್ ಇಲ್ಲ. ಹಾಗಿದ್ದರೆ ಬೇನಾಮಿ ಅಕೌಂಟಲ್ಲಿ ಇಟ್ಟಿದ್ದಾರೆ. ಆ ಬೇನಾಮಿ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಎರಡು ಸಾವಿರದ ಎರಡರವರೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಎರಡರವರೆಗೆ ನನ್ನ ಹೆಸರಿನಲ್ಲಿ ಆರ್ ಎಸ್ ಎಸ್ನ ಹಣ ಎಫ್ ಡಿ ಆಗ್ತಾ ಇತ್ತು. ಯಾವ್ಯಾವ ಬ್ಯಾಂಕಲ್ಲಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಹೇಳಬಲ್ಲೆ.
ತಮ್ಮ ವಿರೋಧಿಗಳನ್ನ ಮಟ್ಟ ಹಾಕಲು ಆರ್ಎಸ್ಎಸ್ನ ಕಾರ್ಯತಂತ್ರ ಹೇಗಿರುತ್ತೆ? ಪ್ರಿಯಾಂಕ್ ಖರ್ಗೆ ಅವರು ಅಂತಹ ಕಾರ್ಯತಂತ್ರಗಳ ಗುರಿಯಾಗುವ ಸಾಧ್ಯತೆಗಳಿವೆಯೇ?
ನೋಡಿ, ಆರ್ ಎಸ್ ಎಸ್ನವರು ನೇರವಾಗಿ ಪ್ರಿಯಾಂಕಾ ಖರ್ಗೆಯವರ ಮೇಲೆ ಅಥವಾ ವಿರೋಧಿಗಳ ಮೇಲೆ ಬೀಳೋದಿಲ್ಲ, ಅವರು ಬೇರೆಯವರ ಮೂಲಕ ಬೀಳಿಸ್ತಾರೆ. ಈಗ ಪ್ರಿಯಾಂಕಾ ಖರ್ಗೆಯವರ ಅವರ ಮಾನಸಿಕತೆಯನ್ನು ಕುಗ್ಗಿಸುವ ಸಲುವಾಗಿ ಬಿ ಜೆ ಪಿಯವರ ಮೂಲಕ ಅವರ ಫ್ಯಾಮಿಲಿ ಹಿಸ್ಟ್ರಿಯನ್ನು, ಅಂದರೆ ಕರಿಯ ಮರಿಯ ಖರ್ಗೆ, ಕರಿಯ ಖರ್ಗೆ ಅವರೊಂದು ಲೂಟಿಕೋರ ವಂಶಸ್ಥರು ಇತ್ಯಾದಿಯಾಗಿ ಅವರನ್ನು ಗೇಲಿ, ಅಪಮಾನ, ಅವಮಾನ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಟೀಕೆಗಳನ್ನು ಮಾಡುವ ಜೊತೆಗೇನೆ ಯಾವ ರೀತಿ ಸೈದ್ಧಾಂತಿಕ ವಿರೋಧಿಗಳಾಗಿದ್ದರು ಗೌರಿ ಲಂಕೇಶ್ ಅಥವಾ ಕಲಬುರ್ಗಿ, ಅವರನ್ನು ಹತ್ಯೆ ಮಾಡುವಂತಹ ರೀತಿಯಲ್ಲಿ ಇವರನ್ನು ಮಾಡುವ ಸಾಧ್ಯತೆಗಳಿದೆ. ಆದರೆ ಈಗ ಮಾಡಲ್ಲ. ಅಕಸ್ಮಾತ್ ಅವ್ರಿಗೇನಾದರೂ ಅಧಿಕಾರ ಇಲ್ಲದೆ ಇದ್ದರೆ ಆಗ ವ್ಯವಸ್ಥಿತವಾಗಿ ಅದನ್ನು ಮಾಡಿ ಮುಗಿಸ್ತಾರೆ. ಇದು ಬರೀ ಸೈದ್ಧಾಂತಿಕ ವಿರೋಧಿಗಳು ಅಂತ ಅಲ್ಲ, ಆರ್ ಎಸ್ ಎಸ್ನಲ್ಲಿದ್ದವರು ಆರ್ ಎಸ್ ಎಸ್ ವಿಚಾರಧಾರೆಗಳನ್ನು ಒಪ್ಪಿರೋರೇ ಆರ್ ಎಸ್ ಎಸ್ ಅನ್ನು ಪ್ರಶ್ನೆ ಮಾಡಿದರೆ ಅವರನ್ನು ಮುಗಿಸಿದ್ದಾರೆ. ಅಂತಹ ಮುಗಿಸಿರುವಂಥ ವ್ಯಕ್ತಿಗಳು ಬೇಕಾದಷ್ಟು ಜನ ಇದ್ದಾರೆ. ಇದೇ ಬಿ ಜೆ ಪಿ ಸರ್ಕಾರದ ಒಂದು ಅವಧಿಯಲ್ಲಿ ಡಾಕ್ಟರ್ ಚಿತ್ತನ್ರ ಚಿತ್ತರಂಜನ್ ಅವರ ಏನೊಂದು ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಯ್ತಲ್ಲ, ಅದು ಯಾಕೆ ಬಿಡುಗಡೆನೇ ಆಗಲಿಲ್ಲ? ಆ ವರದಿಯನ್ನು ತೆಗೆದೇ ಯಾಕೆ ನೋಡಲಿಲ್ಲ? ಅಂದರೆ ಡಾಕ್ಟರ್ ಚಿತ್ತರಂಜನ್ ಅವರು ಮುಂದೆ ಇದ್ದರೆ ನನ್ನ ಬೆಳವಣಿಗೆ ಆಗಲ್ಲ ಅನ್ನೋಂಥ ಕಾರಣಕ್ಕಾಗಿ ಚಿತ್ತರಂಜನ್ ಅವ್ರನ್ನ ಮುಗಿಸಿದಂಥವರು ಸಂಘ ಪರಿವಾರದವರೇ. ಅದೇ ಕಾರಣಕ್ಕೆ ಡಾಕ್ಟರ್ ಚಿತ್ತರಂಜನ್ ಅವರ ಕೊಲೆಯ ರಹಸ್ಯ ಇವತ್ತಿನವರೆಗೆ ಹೊರಗಡೆ ಬರಲಿಲ್ಲ. ಅದೇ ರೀತಿಯಲ್ಲಿ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಅಟ್ಯಾಕ್ ಮಾಡುವಂತಹ ಕೆಲಸವನ್ನು ಮಾಡುವ ನೀಚರು ಆರ್ ಎಸ್ ಎಸ್ನವರು.